ತುಂಬಾ ಖುಷಿ ಆಗ್ತಾ ಇದೆ ಈ ಲೈವ್ ಮಾಡ್ತಾ ಇರೋದು. ಒಂದ್ ಹೆಣ್ಮಕ್ಳು ಅಂತ ಅಂದ್ರೆ ಹಸ್ಬೆಂಡು ಮಕ್ಳನ್ನ ನೋಡ್ಕೊಂಡಿದ್ರೆ ಮಾತ್ರನಾ ಅಂತ ಎಷ್ಟೊಂದ್ ಜನ ಅನ್ಕೊಂತಾರೆ. ಒಂದ್ ಲೆವೆಲ್ ವರ್ಗೂ ಮಾತ್ರ ಸಪೋರ್ಟ್ ಸಿಗುತ್ತೆ. ಅದಾದ್ಮೇಲೆ ಆ ಸಪೋರ್ಟ್ ಸಿಗ್ದಿದ್ದಾಗ ಹೇಗೆ ಇಂಡಿವಿಜುವಲ್ ಆಗಿ ನಿಂತ್ಕೊಂಡು ಕೆಲಸ ಮಾಡ್ಬೇಕು, ನಾನು ಹೇಗ್ ಜೀವನ ಮಾಡ್ಬೇಕು, ನನ್ನ ಮಕ್ಕಳನ್ನು ಹೇಗೆ ನಾನು ಈ ಸಮಾಜದಲ್ಲಿ ಬೆಳೆಸ್ಬೇಕು ಅನ್ನೋದನ್ನ ತನುಜಾ ಮೇಡಮ್ ಇಂದ ಕಲಿಯೋದು ಬಹಳಷ್ಟು ಇದೆ. ಬಹಳ ಖುಷಿ ಆಯ್ತು. ಅವ್ರನ್ನ ನಾನು ಮಾತಾಡಿಸ್ತೀನಿ ಇವತ್ತು. Deepashree madam V dot nine events India ಇನ್ಸ್ಟಿಟ್ಯೂಟ್ಗೆ job placement ಆಗಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಕಂಗ್ರಾಚುಲೇಷನ್ಸ್ ಮೆಸೇಜ್ ಮಾಡಿ. And congratulations ma'am, all the very best. First ನಾನು ಅಮ್ಮನ್ ಮಾತಾಡಿಸ್ತೀನಿ. ಮ್ಯಾಮ್, ಏನ್ ಅನ್ನಿಸ್ತಾ ಇದೆ ಈ ಸಂದರ್ಭದಲ್ಲಿ?
ಇಲ್ಲ ಸರ್, ತಾವು ತುಂಬಾ ಖುಷಿ ಆಗ್ತಿದೆ. ಸೊ ನನ್ನ ಮಗಳು ಎಲ್ಲರ ತರ ಬೆಳೀತಿದ್ದಾಳೆ, ಮತ್ತೆ ನಿಮ್ಮ ಹತ್ರ ಆಕ್ಚುಲಿ ಬೆಳೀತಾಳೆ ಅಂತ ಕಾನ್ಫಿಡೆನ್ಸ್ ಇದೆ ನನಗೆ. ಸೊ ಹಂಗಾಗಿ ತುಂಬಾ ಖುಷಿ ಆಗ್ತಿದೆ.
ಎಸ್ ಮೇಡಮ್, ಎಷ್ಟೊಂದ್ ಜನ ಈ ಲೈವ್ ನೋಡ್ತಾ ಇರ್ತಾರೆ ಹೆಣ್ಮಕ್ಳು. ಮೇಡಮ್, ಹೆಣ್ಮಕ್ಳಿಗೆ ತಾಳ್ಮೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್?
ಅಂದ್ರೆ ತಾಳ್ಮೆ ಇರ್ಬೇಕು ಸರ್, ಎಲ್ಲ ಟೈಮಲ್ಲೂ ಅಲ್ಲ. ಹೆಣ್ಣನ್ನ ಕೆಣ್ಕೋಕ್ ಬಂದ್ರೆ ಅದು ತಾಳ್ಮೆನ ಮೀರಿ ಹೋಗೋದು ಗೊತ್ತಿರ್ಬೇಕು. ಬಟ್ ಒಳ್ಳೆ ತಂದಲ್ಲಿ ಬಂದ್ರೆ ತಾಳ್ಮೆಯಾಗಿ ಹೆಂಗ್ ಜೀವನ ಮಾಡ್ಬೇಕು ಅಂತಾನು ಎಲ್ಲ ಹೆಣ್ಮಕ್ಳು ಕಲಿಬೇಕು.
ಎಸ್.
ತಾಳ್ಮೆ ಮೀರಿ ಹೋದಾಗ ಓಕೆ, ಹೆಣ್ಮಕ್ಳು ಮಾಮೂಲಿ ಯಾವ ಆಕ್ಷನ್ ತಗೊಳಕ್ಕೂ ರೆಡಿ ಇರ್ಬೇಕು.